ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ದೇವರಿಗೆ ನಿವಾಳಿಕೆ ಕಾರ್ಯಕ್ರಮ ಮೂಲಕ 5 ದಿನಗಳಿಂದ ನಡೆದ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಅದ್ದೂರಿ ತೆರೆ. Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದಲ್ಲಿ ನಡೆದ ಅದ್ದೂರಿ ಜಾತ್ರೆ. 5 ದಿನಗಳವರೆಗೆ ನಡೆದ ಅರಣ್ಯ ಸಿದ್ದೇಶ್ವರ ಜಾತ್ರೆಯಲ್ಲಿ ಮೊದಲ ದಿನ ಕರಿಕಟ್ಟಿ ಭಕ್ತರಿಂದ ಭಕ್ತರಿಗೆ ಸಿಹಿ ಉಣಿಸುವ ಮೂಲಕ ಚಾಲನೆಯಾದ ಜಾತ್ರೆಯು ಕೊನೆಯ ದಿನದಂದು ದೇವರಿಗೆ ನಿವಾಳಿಕೆ ಮಾಡುವ ಮೂಲಕ ಅದ್ದೂರಿಯಾಗಿ ತೆರೆಬಿದ್ದಿದೆ. ಅರಣ್ಯ ಸಿದ್ದೇಶ್ವರ ಹಾಗೂ ಮಲಕಾರಿ ಸಿದ್ದೇಶ್ವರ ದೇವರ ಪಲ್ಲಕ್ಕಿಗಳು ಸಕಲ ಮಂಗಳ ವಾದ್ಯಗಳೊಂದಿಗೆ ಗ್ರಾಮದ ಕನ್ಯರವನ ಮರಕ್ಕೆ ಭೇಟಿ ಕೊಟ್ಟು ಲಕ್ಷಾಂತರ ಭಕ್ತರು ಅರಣ್ಯ ಸಿದ್ಧಗ ಮಲಕಾರಿ ಸಿದ್ಧಗ ಚಾಂಗ್ ಭಲೋ ಎಂಬ ಘೋಷಣೆ ಕೂಗುತ್ತಾ ಮರಳಿ ದೇವಸ್ಥಾನ ತಲುಪಿದೆ. ಎರಡು ದೇವರ ಪಲ್ಲಕ್ಕಿಗಳು ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ದಂತೆಯೇ ಲಕ್ಷ ಲಕ್ಷ ಭಕ್ತರು ಪಲ್ಲಕ್ಕಿಗಳ ಮೇಲೆ ಭಂಡಾರ, ಕೊಬ್ಬರಿ, ಕಾರಿಕು, ಬಾಳೆಹಣ್ಣುಗಳನ್ನ ಬಾರಿಸಿ ತಮ್ಮ ಭಕ್ತಿ ಸಮರ್ಪಿಸಿದ್ದಾರೆ. ಇನ್ನು ಭಂಡಾರದ ಒಡೆಯನಿಗೆ ಭಂಡಾರ ಹಾರಿಸಿ ಭಂಡಾರದಲ್ಲಿ ಮಿಂದೆದ್ದ ಅರಣ್ಯ ಸಿದ್ದೇಶ್ವರನ ಭಕ್ತ ಸಮೂಹ. ಜಾತ್ರೆಯ ಕೊನೆಯ ದಿನ ನಿವಾಳಿಕೆಯಾಗಿ ಜಾತ್ರೆಯು ಅದ್ದೂರಿಯಾಗಿ ತೆರೆಕಂಡ ನಂತರ ಜಾತ್ರೆಗೆ ಆಗಮಿಸಿದ ಭಕ್ತರು ಸಮೂಹ ಎತ್ತಿನ ಗಾಡಿ, ಟ್ರ್ಯಾಕ್ಟರ್, ದ್ವಿಚಕ್ರ ವಾಹನಗಳ ಮೂಲಕ ತಮ್ಮ ತಮ್ಮ ಮನೆಗಳಿಗೆ ತೆರಳಲು ಪ್ರಾರಂಭಿಸುತ್ತಾರೆ. ಪಲ್ಲಕ್ಕಿಗಳ ಮೇಲೆ ಹಾರಿಸಿದ ಭಂಡಾರದ ಪ್ರಸಾದವನ್ನ ತೆಗೆದುಕೊಂಡು ಬೇಗನೆ ತಮ್ಮ ಮನೆಗಳನ್ನ ಸೇರ್ತಾರೆ. ಅವರ ಮನೆ ಅಭಿವೃದ್ಧಿಯತ್ತ ಸಾಗುತ್ತಾ ಹೊಂತತೆ ಎಂದು ಇಲ್ಲಿ ಪ್ರತೀತಿಯಾಗಿದೆ.
ರಾಜ್ಯದಲ್ಲಿ ಯಾವ ದೇವಸ್ಥಾನದಲ್ಲಿ ಜಾತ್ರೆಯಾಗ ಇಲ್ಲ, ಆದ್ರೆ ನಮ್ಮ ಯಲ್ಪಾರಟ್ಟಿ ಅರಣ್ಯ ಸಿದ್ದೇಶ್ವರನ ಜಾತ್ರೆಯಾಗ ಮಾತ್ರ ನಿವಾಳಿಗೆ ಆಗ್ತೈತೆ. ಇಲ್ಲಿಕ ಎಲ್ಲಿ ಆಗೋದಿಲ್ಲ. ಅದು ನಿವಾಳಿಗೆ ಅಂದ್ರೆ ಇದೇ ಬೆಂಕಿ ಶೀಲ ಮತ್ತು ಶೀಲ ಅಡ್ಗೆ ಅದು ಏನು ಕೇಳ್ತಿದ್ರಲ್ಲ ನೀವು 5 ದಿವ್ಸ ಏನು ಹೇಳ್ರಲ್ಲ, ಅದ ಇದು ನಿವಾಳಿಗಿನ ನೋಡಿರಿ, ನಿವಾಳಿಗಿನ ಅಂಜಿಕೆ. ಎಲ್ಲರೂ ನಿನ್ನೆ ಮೊನ್ನೆ ಹೆಂಗಿರ್ತಾರೋ ಇರ್ತಾರೆ, ಆದರೆ ಇವತ್ತು ಹರವತ್ತು ಎದ್ದು ಗಜ್ಜಿಗೆ ಒಟ್ಟು ಎಲ್ಲರೂ ಒಂದು ತಾರ್ ಮ್ಯಾಗ ನಿಂತಂಗೆ ಎಲ್ಲ ಸ್ವಚ್ಛಾಗಿ ಮತ್ತು ನಿವಾಳಿಗೆ ಭಂಡಾರ ಹಾರಿಸಿ ಬಂದು ನಿವಾಳಿಗೆ ಮುಗಿಸ್ರು.
ನುಡಿ ಅಗದಿ ಚಲೋ, ಅದು ಮಳೆಗಾಲ ಚಲೋ ಆಗ್ತೈತಿ, ಎಲ್ಲ ಚಲೋ ಆಗ್ತೈತಿ, ಎಲ್ಲರಿಗೆ ಬೆಳೆ ಎಲ್ಲ ಚಲೋ ಆಗ್ತೈತಿ, ಒಳ್ಳೇದಾಗ್ತೈತಿ ಅಂಥೇಳಿ ಅರಣ್ಯ ಸಿದ್ದೇಶ್ವರ ಹೇಳ್ಯಾನ.
ಎಷ್ಟು ಟನ್ ಭಂಡಾರ ಹರಿತೀವಿ?
ಇಲ್ಲಿ ನನ್ನ ಅಂದಾಜು ಒಂದು 5ರಿಂದ 6 ಟನ್ ಭಂಡಾರ, ಕಾರಿಕ, ಬಾಳೆಕಾಯಿ ಹಾರೈತಿ ನೋಡ್ರಿ. ಭಂಡಾರ ಅಷ್ಟಾಗೈತೆ ಅಗದಿ ಆರಾಮ ಇಲ್ಲಂದ್ರೆ ಮಿನಿಮಮ್ 5ರಿಂದ 6 ಟನ್ ಹಾರೈತಿ. ಮೂಲ ಅಂದ್ರೆ ಈ 2-3 ಊರು ಮಂದಿ ಎಲ್ಲ ಜನರ ಭಕ್ತರು ಹಿರಿಯರ ನಮ್ಮ ಅರಣ್ಯ ಸಿದ್ದೇಶ್ವರ ಕಮಿಟಿಯವರು ಎಲ್ಲ ಅಗದಿ ನಿತ್ತ 5 ದಿವಸ ಸೇವಾ ಮಾಡ್ರು. ಆಮೇಲೆ ಈ ನಮ್ಮ ಪರಮಾನಂದವಾಡಿ, ಯಲ್ಪಾರಟ್ಟಿ, ಕೆಮಲಾಪುರ ಇಲ್ಲಿ ಸೇವಾ ಮಾಡೋಕ್ಕೂ ಭಾಳ ಮಂದಿ ನಿಂತು 5 ದಿವ್ಸ ಸೇವಾ ಮಾಡಿ ಭಾಳ ಹೆಲ್ಪ್ ಮಾಡ್ರು. ಆಮೇಲೆ ಈ ಪೊಲೀಸ್ ಡಿಪಾರ್ಟ್ಮೆಂಟ, ತಹಶೀಲ್ದಾರ್ ಸಾಹೇಬರು, KEB ಅಂತೂ ಮೇನ್ ಅಂದ್ರೆ KEB correct lighting ಒಂದು ವ್ಯವಸ್ಥೆ ಆತಂದ್ರೆ ಎಲ್ಲ ಕರೆಕ್ಟ್ ಆದಂಗೆ KEB ಅವರು ಅಗದಿ ಭಾಳ ಅಗದಿ ಚಲೋ ಒಳ್ಳೆಯ ಇದರಲ್ಲಿ ಮಾಡ್ರು, ಅವ್ರಿಗೆ ನಾ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ತುಡುಗಾಗಲಿಲ್ಲ ಈ ಸಲ, ಅಷ್ಟು ಚಂದ ಡಿಪಾರ್ಟ್ಮೆಂಟ್ದವ್ರು ಕೆಲಸ ಮಾಡ್ರು, ಅವ್ರಿಗೇನ ಕೂಡ ಅರಣ್ಯ ಸಿದ್ದೇಶ್ವರನ ವತಿಯಿಂದ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಪುರಸಭೆದಾಗ ತಹಶೀಲ್ದಾರ್ ಸಾಹೇಬ್ರು ಏನು ಮಾತು ಕೊಟ್ಟಿದ್ರು ಅದರಂತೆ ಎಲ್ಲ ನಿವಾರಿಸ್ಕೊಂಡು ಯಾವುದೋ ಒಂದು ಕೂದಲೆಳೆ ಕೊಂಕಲಾರ್ದಂಗೆ ಎಲ್ಲ ವ್ಯವಸ್ಥಿತ ಮಾಡಿ ಎಲ್ಲ ಭಕ್ತರು ಜಾತ್ರೆ ಮಾಡ್ಕೊಂಡು ತಮ್ಮ ತಮ್ಮ ಮನೆಗೆ ಏನು ದನಿಗಿಲ್ಲ ಏನಿಲ್ಲ ಅಗದಿ ಆರಾಮ ಹೋದರು. ಆಮೇಲೆ ಶಾಸಕರು ಬಂದರು, ಶಾಸಕರು ಕೂಡ ಹೇಳಿರು, ನಾವು ಮೀಟಿಂಗ್ಗೆ ಬಂದಿಲ್ಲಾಗಿರೋರು, ಮೀಟಿಂಗ್ ಅಧಿವೇಶನ ಇತ್ತು ಹೋಗಿರೋರು, ಆದ್ರೂ ಫೋನ್ ಮುಖಾಂತರ ನಾ ರವಿವಾರ ದಿವಸ ಬಂದು ಹೋಗ್ತೇನೆ, ಅಲ್ಲಿ ಏನೂ ಕೊರತೆ ಆಗಲಾರ್ದಂಗೆ ನಾ ಎಲ್ಲ ನೋಡ್ಕೋತೇನೆ, ಎಲ್ಲ ಆಫೀಸರ್ಸ್ಗೆ ಹೇಳ್ತೇನೆ, ನೀರಿಂದೊಂದು ಭಾಳ ಮುಖ್ಯತಿ, ನೀರಿಂದ ಮಾಡ್ರತ್ ಹೇಳ್ರು. ಆಮೇಲೆ ನಮ್ಮ ಊರವ್ರ ಡಾಕ್ಟರ್ ನ್ಯೂರೋ ಸರ್ಜನ್ ರವಿ ಇಚಲ್ಕರ್ಜಿ ಅಂತ ಅವ್ರು ಭಾಳ ಪುಣ್ಯದಗದ ಮಾಡ್ರಿ ಈ ವರ್ಷ ರೀ. ಇಡೀ ನಮ್ಮ ಜಾತ್ರೆಗೆಲ್ಲ ಫಿಲ್ಟ್ರ್ ನೀರು ಕೊಟ್ರು, ಫ್ರೀಯಾಗಿ ಫಿಲ್ಟ್ರ್ ನೀರು ಕೊಟ್ಟರು. ಅವ್ರಿಗೆ ಅರಣ್ಯ ಸಿದ್ದೇಶ್ವರ ಹಂಗೆ ವರ್ಷ ವರ್ಷ ಕೊಡುವಂಥದ್ದೊಂದು ಶಕ್ತಿ ಕೊಡಲಿ ತಂದು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇಡೀ ಜಾತ್ರೆಗೆಲ್ಲ ಕೊಟ್ರು ಅವ್ರು ನೀರು.
ಇನ್ನೊಂದು ಇಲ್ಲಿ ಮಳೆ ಆದ ಕೂಡಲೇ ಯಾರೂ ನಿಲ್ಲಂಗಿಲ್ಲ. ಇದ್ರ
ಹಾಂ, ಇದ್ರ ವಿಶೇಷ ಅಂದ್ರೆ ಮೇನ್ ಅದ ಹೆಂಗಂದ್ರೆ ಒಟ್ಟು ನಿವಾಳಿಗೆ ಆತಂದ್ರೆ ಈ ನಿವಾಳಿಗೆ ಕಡೆ ಹೋತಂದ್ರೆ ಯಾರು ಮೊದಲು ನಮ್ಮ ಮನೆಗೆ ಹೋಕ್ಕಿವಲ್ಲ ಆ ಮನೆಗೆ ನಿಶಾನಿಗೆ ಹತ್ತತಿ, ಯಾವ್ದು ಬೇಕಾದಿರಲಿ ಅಷ್ಟು ಫಾಸ್ಟ್ ಹೋಕಾರ. ಎತ್ಗಳಾದ್ರೂ ನಾ ಮುಂದೆ ನೀ ಮುಂದೆ ಅಂತ ಹೊಡಿತಾರೆ, ಟ್ಯಾಕ್ಟ್ರು ನಾ ಮುಂದೆ ನೀ ಮುಂದೆ ಹೊಡಿತಾರೆ. ಎಲ್ಲಿ ಯಾನು ಒಂದು ಕೂದಲು ಕೊಂಕಾಗ್ಲಾರ್ದಂಗೆ ಅರಣ್ಯ ಸಿದ್ದು ಹೋದ ಅವ್ರವ್ರ ಮನೆಗೆ ಹೆಚ್ಚಿ ಬಿಡ್ತಾರೆ. ಎಲ್ಲ ಬೇಡ್ಕೊಂಡು ಮತ್ತು ಈ ವರ್ಷ ಬಂದು ಉಡ್ಯಾಗ.
ರಾಯಬಾಗ್ ತಾಲೂಕು, Belagavi ಜಿಲ್ಲೆಯ ರಾಯಬಾಗ್ ತಾಲೂಕಿನ ಯಲ್ಪಾರಟ್ಟಿ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ 6 ದಿನಗಳ ಸುಮಾರು 6ನೇ ತಾರೀಕಿನಿಂದ ಪ್ರಾರಂಭವಾಗಿ ಇವತ್ತು ನಿವಾಳಿಗೆಯೊಂದಿಗೆ ನಮ್ಮ ಅರಣ್ಯ ಸಿದ್ದೇಶ್ವರ ಜಾತ್ರೆಯು ಮುಕ್ತಾಯವಾಗಿದೆ. ಅತಿ ವಿಜೃಂಭಣೆಯಿಂದ ಎಲ್ಲ ಭಕ್ತರು ಅತಿ ಹೆಚ್ಚಿನ ಆಸಕ್ತಿಯಿಂದ ಈ ನಮ್ಮ ಜಾತ್ರೆಗೆ ಬಂದು ಆಗಮಿಸಿ ಸುಮಾರು 6ರಿಂದ 7 ಲಕ್ಷ ಜನ ಬಂದಿರ್ಬೋದು ಅಂತ ನಮ್ಮ ಅಂದಾಜಿದೆ.
ಸರಿ, ಜಾತ್ರೆ
ಒಂದು 5 ಕ್ವಿಂಟಲ್ ತಗ ಆರ್ಬೋದು, 5 6 5 ಟನ್, 5 ಟನ್, 5 ಟನ್ ಹಾಲು.
ಇವತ್ತಿನ ಜಾತ್ರೆ ವಿಶೇಷ ಏನ್ರಿ ಇವತ್ತು?
ವಿಶೇಷ ಅಂದರೆ ಇವತ್ತು ಮೊನ್ನೆ ಕರಿಕಟ್ಟಿ ಜಾತ್ರೆ ಚಾಲೂ ಆಯ್ತು. ಮರುದಿವಸ ನಿವಾಳಿ ನಿವೇದಿ ನೈವೇದ್ಯ ಆತು ನಿನ್ನೆ. ಇವತ್ತು ನಿವಾಳಿಗೆ. ನಿವಾಳಿಗೆ ಅಂದರೆ ಇಲ್ಲಿಂದ ದೇವಸ್ಥಾನ ಎರಡೂ ಪಲ್ಲಕ್ಕಿ, ಕೆಮಲಾಪುರ ಮತ್ತು ಕಾಳಾಪುರ ಪಲ್ಲಕ್ಕಿ ಎರಡೂ ಅಲ್ಲಿ ಕನೇರುವ ದೇವಸ್ಥಾನ ಐತಿ. ಆ ದೇವಸ್ಥಾನಕ್ಕೆ ಹೋಗಿ ಬಂದು ಅಂದ್ರೆ ಬಂದು ಇಲ್ಲೇ ಪಲ್ಲಕ್ಕಿ ಕುಂತಾರೆ. ಈಗ ಮತ್ತು 4:30 ಗಂಟೆಗೆ ಅಂದ್ರೆ ಕರಿ ಹರದಲ್ಲಿ ಪಾದಗಟ್ಟೆ ಐತಿ. ಆ ಪಾದಗಟ್ಟೆ ಕರಿ ಹರಿದ ಮೇಲೆ ಇವತ್ತು ಜಾತ್ರೆ ಸಂಪನ್ನ ಆಗೈತೆ. ಇಲ್ಲಿಂದ ಹೋಗಿ ಅಲ್ಲಿ ಕರಿ ಹರಿತಂದ್ರೆ ಕರಿ ಕಾಳಾಪುರಕ್ಕೆ ಹೋಗೈತಿ, ಕೆಮಲಾಪುರಕ್ಕೆ ಹೋಗೈತಿ, ಪಲ್ಲಕ್ಕಿಲಿ ಗುಡಿಗೆ ಬರಂಗಿಲ್ಲ ಅಲ್ಲಿ.
ಯಾವ ರಾಜ್ಯದ?
ಕರ್ನಾಟಕ ಹೆಚ್ಚು ಬರ್ತೈತಿ. ಕರ್ನಾಟಕ, ಆಂಧ್ರ ಬರ್ತಾರೋ, ಮಹಾರಾಷ್ಟ್ರದವ್ರು ಬರ್ತಾರೋ, ಗೋವಾದವ್ರು ಬರ್ತಾರೆ. ಏನಿಲ್ಲ, ಇವತ್ತು ಯಾವ ರೀತಿ ತೊಂದರೆ ಆಗಿಲ್ಲ.
ಪೊಲೀಸ್
ವಿಶೇಷ ಅಂದ್ರೆ ನಮ್ಮ ಜಾತ್ರೆ ಯಾವ ವ್ಯವಸ್ಥೆ ಇಲ್ಲದ್ರೂ ಯಾವ ರೀತಿ ಆಕೈತೋ ದೇವ್ರಿಗೆ ಗೊತ್ತಾ. ನಾವು ವ್ಯವಸ್ಥೆ ಮಾಡಿಕ್ಕಿಂತ ಹೆಚ್ಚು ಸಂಖ್ಯೆ ಒಳಗೆ ಕೊಡ್ತಾರೆ. ನಾವು ಪೊಲೀಸ್ ವಿಶೇಷ ಅಂದ್ರೆ ಈ ದಾರುವಾದ ಕುಡಿದು ಬರ್ತಾರೋ, ಗೊತ್ತಿಲ್ಲದವ್ರು ಬರ್ತಾರೋ, ಆದ್ರೆ ಮಾಂಸಾಹಾರಿ ಅಂತ ಒಟ್ಟು ನಡೆಯಂಗಿಲ್ಲ.
ಈಗ ಇನ್ನೊಂದು
ಯಾವ ಮೊದಲಿಂದ ಯಾನೋ ಟೈಪ್ ಯಾವ್ರೆ ಮಾಡ್ರೆ ನಾವು ಹೇಳೋಕ್ಕಾಗಿ ಮಾಡಿ ಬಂದ್ರೆ ನಾವು ಅನಾಹುತ ಎದುರಿಸಲಾಗ್ಯಾವ.
ಏನು ವಿಶೇಷ ಇರೋದ ಇಲ್ಲಿ ಮಾಂಸ ತಿನ್ನೋದು?
ಸಾಕಷ್ಟು ಹಿಂದೆ ಪೊಲೀಸರಿಗೆ ಗೊತ್ತಿಲ್ಲದಾಗ ನಾವು ಹೇಳ್ತಿದ್ದೆವು, ಇಲ್ಲಿ ನಮ್ಮ ಜಾತ್ರೆ ನಡೆಯಂಗಿಲ್ಲ, ನಾನು ಅರಗಡೆ ಜಾತ್ರೆ ಮಾಡೀನಿ. ಒಬ್ಬ ಪೊಲೀಸ್ ಅಂದ, ಇಂಥ ಸಾಕಷ್ಟು ಜಾತ್ರೆ ಮಾಡಿ ಬಂದ ನಾನು ಏನು ಹೇಳ್ತಿತ್ತು ನನಗೆ ಅಂದ. ಅಂದಾಗ ಅವ ಆಟೋಮೆಟಿಕ್ ನಾವೆಲ್ಲ 20 ಜನ ಇದ್ದೆವು. 20 ಜನ ಕೂಡಿ ಅಲ್ಲಿ ಕಟ್ಟಜರ್ದಾಗ ಒಳಗೆ ಪಾವತಿ ತಗೋತ ಕೂತಾಗ ಅಲ್ಲಿ ಎಲ್ಲಿ ಕರೆಂಟ್ ಆಯ್ತು ಗೊತ್ತಾಗಲ್ಲ. ನಾವೆಲ್ಲ ಕರೆಂಟ್ ಆಯ್ತು, ನಾವು ಕೆಬ್ಬಣ ಕುರ್ಚಿ ಮೇಲೆ ಕೂತಿದ್ವಿ, ನಮ್ಗೆ ಯಾರಿಗೂ ಕರೆಂಟ್ ಬಿಡಲಿಲ್ಲ. ಆದ್ರೆ ನಾವು ಕರೆಂಟ್ ಬಡ್ದು ಬಿದ್ದಾಗ ಅವ ಹಿಂದಿನ ನಾನು ಹೌದಲ್ಲ ಹಿಂಗೆ ಮಾಡಿ ತಪ್ಪು ಮಾಡ್ಕೊಂಡು ನನಗೆ ಆತ್ಲ ಆತ ಒಪ್ಕೊಂಡು ಪಶ್ಚಾತ್ತಾಪ.
ಈ ಸಂದರ್ಭದಲ್ಲಿ ಸ್ಥಳೀಯರು ಬೇರೆ ಬೇರೆ ರಾಜ್ಯಗಳಿಂದ ಲಕ್ಷಾಂತರ ಶ್ರೀ ಅರಣ್ಯ ಸಿದ್ದೇಶ್ವರನ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದಿದ್ದಾರೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.